ಪ್ರವಾಹ ಆಗಿದೆಯಲ್ಲ ಉತ್ತರ ಕರ್ನಾಟಕ, ಬಿಜೆಪಿ ನಿಯೋಗ ಹೋಗಿದ್ದಾರೆ, ಜೆಡಿಎಸ್ ನಿಯೋಗ ಏನಾದ್ರು ಹೋಗಿ ವಾಸ್ತವಿಕ ಅಂಶ ಪತ್ತೆ
ನಿಖಿಲ್ ನಿಖಿಲ್ ಹೋಗಿ ಬಂದಿದ್ದರು, ಮತ್ತೊಂದು ಸಾರಿ ಎಂಟು ಒಂಬತ್ತನೇ ತಾರೀಕು ಮೇಲೆ ಹೋಗ್ತಾರೆ.
ನೋಡಿ, ಆರು ಜಿಲ್ಲೆಯಲ್ಲಿ ಮುಖ್ಯಮಂತ್ರಿಗಳು ಏರಿಯಲ್ ಸರ್ವೆ ಮಾಡಿದರು. ಇದು ಮಹಾರಾಷ್ಟ್ರದಿಂದ ಭೀಮಾ ನದಿಯಲ್ಲಿ ಹೆಚ್ಚು ಮೊದಲನೇ ಬಾರಿಗೆ ಬಂದಿದ್ದರಿಂದ ಅನೇಕ ಹಳ್ಳಿಗಳು, ರಸ್ತೆಗಳು, ಸೇತುವೆಗಳು, ಮನೆಗಳು ಡ್ಯಾಮೇಜ್ ಆಗಿದೆ. ಮೊದಲನೇ ಬಾರಿಗೆ ಇಂತಹ ಭೀಕರವಾದ ಒಂದು ನೋವು ಆರು ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ನಡೆದಿದೆ. ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ಡೈರೆಕ್ಷನ್ ನಲವತ್ತೆಂಟು ಗಂಟೆ ಆಗಿದೆ. ಅಂದರೆ ಏನು ನಡೀತಾ ಇದೆ ಗೊತ್ತಿಲ್ಲ ನನಗೆ. ನಾನಂತೂ ನಾಲ್ಕೈದು ದಿನ ಬಿಟ್ಟು ನಾವು ಹೋಗಿ ಒಂದು ನಾಲ್ಕಾರು ಕಡೆ ನೋಡ್ತೇನೆ, ಎಷ್ಟು ಮಟ್ಟಿಗೆ ಪರಿಹಾರ ಕಾರ್ಯಕ್ರಮ ನಡೆದಿದೆ, ನಡೆದಿಲ್ಲ, ಜಾನುವಾರುಗಳಿಗೆ ಯಾರ ಎಷ್ಟು ಸತ್ತೋಗಿದ್ದಾವೆ, ಏನು ಪರಿಹಾರ ಕೊಟ್ಟಿದ್ದಾರೆ, ಸತ್ತಿರೋ ರೈತರಿಗೆ ಏನು ಪರಿಹಾರ, ಆ ಕುಟುಂಬಕ್ಕೆ ಸ್ಥಳದಲ್ಲಿ ಎಲ್ಲ ವಿಷಯಗಳನ್ನು, ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ಕೊಂಡ್ಮೇಲೆ ಮುಂದೆ ಕೇಂದ್ರಕ್ಕೂ ಕುಮಾರಸ್ವಾಮಿಯವರು ಪತ್ರ ಬರೆದಿದ್ದಾರೆ ಪ್ರಧಾನಮಂತ್ರಿಗಳಿಗೆ. ಬಹುಶಃ ನಾನು ಅದರೆಲ್ಲ ವಿವರವನ್ನು ಪ್ರಧಾನಮಂತ್ರಿಗಳಿಗೆ ತಿಳಿಸಲಿಕ್ಕೆ ಇಚ್ಛೆಪಟ್ಟಿದ್ದೀನಿ.
ಒಂದನೇ ತಾರೀಕು ಅಕ್ಟೋಬರ್ ಒಂದು ಮೊನ್ನೆ ಬರ್ತಿದ್ದಾರೆ. ಗೃಹ ಸಚಿವರಿಗೆ ಇವರಿಗೆ ಇಬ್ಬರಿಗೂ ಬರೆದಿದ್ದಾರೆ.
ಅದೇ ಕುಮಾರಸ್ವಾಮಿಯವರು ಬರೆದ ಕಾಪಿ.
ಪ್ರಧಾನಮಂತ್ರಿಗಳಿಗೆ ಶಾ ಅಮಿತ್ ಶಾ ಅವರಿಗೆ ಬರೀ.
ನಿನ್ನೆ. ಅದರಿಂದ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಏನಾಯಿತು ಅಂತ ಹೇಳೋದು ಕಷ್ಟ. ಏಕೆಂದರೆ ದೇಶದಲ್ಲಿ ಭಾಳ ಸಮಸ್ಯೆಗಳಿದೆ. ಪ್ರಧಾನಮಂತ್ರಿಗಳಿಗೂ ನೀವು ನೋಡ್ತಾ ಇದ್ದೀರಿ, ಬಿಡುವಿಲ್ಲದ ಕಾರ್ಯಕ್ರಮ. ಅದರಿಂದ ಇದರ ಮೇಲೆ ಏನು ಕ್ರಮ ತೆಗೆದುಕೊಂಡಿದ್ದಾರೆ ಅನ್ನೋದನ್ನು ಅವಶ್ಯಕ ಬಿದ್ದರೆ ನಾನು ಕೂಡ ಡೆಲ್ಲಿಗೆ ಹೋಗಿ ಅವನ್ನ ಭೇಟಿ ಮಾಡಿ ಇದರ ಬಗ್ಗೆ ಪರಿಹಾರಕ್ಕೆ ಒತ್ತಾಯ ಮಾಡ್ತೀನಿ.
ಸರ್, ಈಗ ಬೇರೆ ರಾಜ್ಯದಲ್ಲಿ ಪ್ರಭಾವ ಆಗಿದೆ, ಅಲ್ಲೆಲ್ಲ ಕೇಂದ್ರ ಸರ್ಕಾರ ಪರಿಹಾರ ಘೋಷಣೆ ಮಾಡಿದೆ. ಇನ್ನು ನಮ್ಮ ರಾಜ್ಯ ಸರ್ಕಾರಕ್ಕೆ ಘೋಷಣೆ ಆಗಿಲ್ಲ. ತುರ್ತಾಗಿ ಏನಾದ್ರು ಮಾತಾಡ್ತೀರಾ ಪ್ರಧಾನಿಗಳ ಜೊತೆ ಏನಾದ್ರು?
ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದಿಂದ ಕೂಡ ಪರಿಹಾರ ಘೋಷಣೆ ಆಗಲ್ಲ, ಬೇರೆ ರಾಜ್ಯಗಳಿಗೆ ಕೊಟ್ಟಿದ್ದಾರೆ, ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಏನು ಘೋಷಣೆ ಆಗಿಲ್ಲ, ಪ್ರಧಾನಿಗಳ ಹತ್ರ ಮಾತಾಡ್ತೀರಾ ನೀವು ಅಂತ ಕೇಳ್ತಿದ್ದಾರೆ.
ನಾನು ರಾಜಕೀಯ ಬಳಸಲಿಕ್ಕೆ ಹೋಗಲ್ಲ. ಕಾಂಗ್ರೆಸ್ಸಿನ ಶಾಸಕರು ಗ್ಯಾರಂಟಿಯ ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಹೋಗಿ ಇವತ್ತು ರಾಜ್ಯ ಬರಡಾಗಿದೆ, ಹಣಕಾಸಿನ ಸ್ಥಿತಿ ಹದಗೆಟ್ಟಿದೆ. ಈ ಮಾತನ್ನು ನಾನೆಲ್ಲ ಹೇಳೋದು, ಶಾಸಕರೇ ಹೇಳ್ತಾರೆ. ಅವರಲ್ಲೇ ಗೊಂದಲ, ದುಡ್ಡಿಲ್ಲ ದುಡ್ಡಿದೆ, ದುಡ್ಡಿಲ್ಲ ದುಡ್ಡಿದೆ. ಅದರಿಂದ ರಾಜ್ಯ ಸರ್ಕಾರ ಎಷ್ಟು ಮಟ್ಟಿಗೆ ಇಂಥ ಒಂದು ಅತಿವೃಷ್ಟಿ ಬಂದಾಗ ತನ್ನ ಸಂಪನ್ಮೂಲದಿಂದ ಆ ಯಾವ ಜನ ಸಂಕಷ್ಟಕ್ಕೆ ಈಡಾಗಿದ್ದಾರೋ ಅವ್ರಿಗೆ ಶಕ್ತಿ ಮೀರಿ ಸಹಾಯ ಮಾಡಬೇಕು ಜವಾಬ್ದಾರಿ ಇತ್ತು. ಆದರೆ ಅವರಲ್ಲೇ ಗೊಂದಲ.
ಅದರಿಂದ ನಾನು ಅದರ ಬಗ್ಗೆ ಹೆಚ್ಚು ಮಾತನಾಡಲು ಬದಲಾಗಿ ನನ್ನ ಮೂರ್ನಾಲ್ಕು ದಿನ ಆದಮೇಲೆ ಒಂದು ರೌಂಡು ಹೋಗಿ ಏನು ನಡೆದಿದೆ ನಡೆದಿಲ್ಲ ಅದನ್ನು ಕಣ್ಣಿಂದ ನೋಡಿ ಮತ್ತೆ ನಿಮ್ಮನ್ನು ಭೇಟಿ ಮಾಡುತ್ತೆ.
ಸರ್, ಬಿಡದಿ ಟೌನ್ಶಿಪ್ ಬಿಡದಿ ಟೌನ್ಶಿಪ್ ವಿಚಾರವಾಗಿ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅದಕ್ಕೆ ರಿಯಾಕ್ಷನ್ ಕೊಡುವಂತ ಸಂದರ್ಭದಲ್ಲಿ ದೇವೇಗೌಡರ ಕುಟುಂಬ ಮೊದಲಿಂದಲೂ ನಮ್ಮನ್ನ ಜೈಲ್ಗೆ ಹಾಕ್ಸೋದಕ್ಕೆ ಷಡ್ಯಂತ್ರ ಮಾಡಿದೆ ಅಂತ ಆರೋಪ ಮಾಡಿದ್ದಾರೆ.
ನಾನು ದಯಮಾಡಿ ಬೇರೊಬ್ಬರ ಹೆಸರು ತೆಗೆದು ಚರ್ಚೆ ಮಾಡೋದು ಬೇಡ. ನಾ ನಾನು ಆ ವಿಷಯದಲ್ಲಿ ಯಾವುದೇ ರೀತಿ ಮಾತನಾಡಲಿಕ್ಕೆ ಹೋಗಲ್ಲ.
ಅವ್ರ ಹೆಸರು ಬೇಡ ಸರ್, ಅಂದ್ರೆ ಬಿಡದಿ ಟೌನ್ಶಿಪ್ ಯೋಜನೆಗೆ ರೈತರು ವಿರೋಧ ಇದ್ದಾರೆ ಸರ್.
ಅವರು ಒಂದು ನಿಮಿಷ, ಇಲ್ಲಿ ಇರ್ತಕ್ಕಂಥ ಎಲ್ಲ ದೃಷ್ಟಿ ಮಾಧ್ಯಮ ಮೂರು ತಿಂಗಳು ನಮ್ಮ ಮನೆ ಹತ್ರಲೇ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಕೂತಿದ್ರು. ಯಾರ ಪ್ರೇರಣೆಯಿಂದ? ನಾನು ಯಾರಿಗೂ ಆಪಾದನೆ ಮಾಡಲ್ಲ. ಅವತ್ತು ಮಾತಾಡಿಲ್ಲ, ಈಗಲೂ ಮಾತಾಡಲ್ಲ. ಆ ದಿನಗಳಿಂದ ನೀವೇ ನೋಡಿದಿರಿ ಅದರ ಹಿಂದೆ ಯಾವ ಶಕ್ತಿ ಇತ್ತು, ಅದರ ಬಗ್ಗೆ ಚರ್ಚೆ ಬೇಡ. ದಯಮಾಡಿ ಅನ್ಯತಾ ಭಾವನೆ ಮಾಡಬೇಡಿ. ಅದರಿಂದ ಯಾರು ಏನೇ ಮಾಡಿದ್ರು ನಾವು ಒಂದು ಸಣ್ಣ ರಾಜಕೀಯ ಪಕ್ಷ, ಅದನ್ನು ಉಳಿಸ್ಕೊಡೋದಕ್ಕೆ, ಅದನ್ನು ಬೆಳೆಸ್ಕೊಂಡು ಹೋಗೋದಕ್ಕೆ ಶಕ್ತಿ ಮೀರಿ ಪ್ರಯತ್ನ ಮಾಡಿ.
ಅಲ್ಲ ಸರ್, ಈಗ ಸರ್ ಇಲ್ಲಿ ಸರ್ ಈಗ ಅಂದ್ರೆ ಅಲ್ಲಿ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬಿಡದಿ ಟೌನ್ಶಿಪ್ಗೆ ನೀರಾವರಿ ಜಮೀನುಗಳೆಲ್ಲ ಹೋಗ್ತಾ ಇದೆ ಅಂತ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ನಾನು ಮೊದಲೇ ಹೇಳಿದ್ದೇನೆ, ನೀವು ಯಾರ ಹೆಸರು ಹೇಳ್ತಾ ಇದ್ದೀರಿ ಅವ್ರ ಹೆಸರು ತೆಗೆದು ನಾನು ಮಾತಾಡೋದಿಲ್ಲ. ನಿಖಿಲ್ಲೇನೋ ಮಾತಾಡಿದ್ದಾರೆ, ನೀವು ಆ ಪ್ರಶ್ನೆ ಅವ್ರಿಗೆ ಕೇಳಿ. ನಾನು ಕಳೆದ ಇಪ್ಪತ್ತು ವರ್ಷದ ಹಿಂದೆ ನನಗೆ ಅವರಿಗೆ ಚುನಾವಣೆ ಆಯಿತು, ಅಲ್ಲಿಂದ ಇವತ್ತವರೆಗೂ ನಾನು ಮಾತಾಡಿಲ್ಲ.
ಸರ್, ಬಿಡದಿ ಯೋಜನೆ ಬಗ್ಗೆ ಅಂತ ಹೇಳಿ, ಡಿ ಕೆ she ಬಗ್ಗೆ ಅಲ್ಲ, ಬಿಡದಿ ಯೋಜನೆ ಬಗ್ಗೆ.
ಅದು ಬಿಡದಿ ಬಿಡದಿ ಟೌನ್ಶಿಪ್ಗೆ ಅಕ್ವಿಷನ್ ಮಾಡ್ಕೊಂಡಿದಾರಲ್ಲ, ಅದ್ರ ಬಗ್ಗೆ ಕೇಳ್ತಾ ಇದ್ದಾರೆ.
ಅಲ್ಲ, ಈ ಯೋಜನೆ ಬಂದು ಬಂದು ಅಲ್ಲ ಅಲ್ಲ ಅವರು ಈ ಸುಮಾ
ಬಿಡದಿ ಟೌನ್ಶಿಪ್ಗೆ ಜಮೀನು ಅಕ್ವಿಷನ್ ಮಾಡ್ಕೊಂಡಿದಾರಲ್ಲ, ಅದ್ರ ಬಗ್ಗೆ ಕೇಳ್ತಾರೆ.
ಒಂಬ ಅಲ್ಲ, ಒಂಬತ್ತು ಸಾವಿರ ಎಕರೆ ಜಮೀನು ಅಕ್ವೈರ್ ಮಾಡಿ ಬಾ ಭೂಸ್ವಾಧೀನ ಮಾಡ್ತಿದ್ದಾರೆ, ರೈತರು ಹೋರಾಟ ಮಾಡ್ತಿದ್ದಾರೆ.
ಏನು ಏನು ಸರಿ,
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಏನು ಮಾಡ್ತೀರಿ?
ಈಗ ಮೊನ್ನೆ ಜವರೇಗೌಡರ ಆದಿಯಾಗಿ ನೀವೆಲ್ಲ ಹೋದರೆ ಸಭೆ ನಡೀತು, ಸುಮಾರು ತ್ರೀ ಅವರ್ಸು ಮೇಲೆ ಸಭೆ ನಡೀತು. ನಾನು ಟಿ ವಿಯಲ್ಲಿ ವಾಚ್ ಮಾಡ್ತಾಯಿದ್ದೆ. ಆದರೆ ಏನು ಮಾಡಬೇಕು, ಅವ್ರ ಕೈಯಲ್ಲಿ ಸರ್ಕಾರ ಇದೆ. ಅದರಿಂದ ನೀವು ಏನೇ ಹೇಳಿದರೂ ಅದನ್ನು ತಿರಸ್ಕಾರ ಮನೋಭಾವನೆಯಿಂದ ನೋಡತಕ್ಕಂಥ ಒಂದು ಹಿನ್ನೆಲೆ ಏನಿದೆ, ಅದರಿಂದ ನಿಮಗೆ ಚುನಾವಣೆ ಬಂದಾಗ ಜನ ತೀರ್ಪು ಕೊಡಬೇಕು, ಅಲ್ಲಿವರೆಗೂ ನೀವು ಕಾಯಬೇಕು.